ಡಿ. ಎಸ್. ವೀರಯ್ಯ ಸಮ. ಪ್ರವೇಶ. ಸಮಾಜದಲ್ಲಿ ಮೇಲು ಕೀಳು, ಬಡವ ಬಲ್ಲಿದ ಎಂಬಂತಹ ಅಸಹ ಕಂಡುಬರುತ್ತವೆ. ಇಂತಹ ಅಸಮಾನತೆಗಳನ್ನು ಹೋಗಲಾಡಿಸಲು ದಾರ್ಶನಿಕರ ಸಾಧುಗಳು ಮತ್ತು ಸಂತರು ನಿರಂತರವಾಗಿ ಶ್ರಮಿಸಿದ್ದಾರೆ. ದಯವಿಲ್ಲದ ದಯವೇ ಬೇಕು ಸಕಲ ಪ್ರಾಣಿಗಳಲ್ಲಿ ಎಂಬ ಬಸವಣ್ಣನವರ ಮಾತು ಅಕ್ಷ ಪ್ರೀತಿ, ಪ್ರೇಮ, ತಾಳ್ಮೆ ಸಮಾನತೆ ಇವುಗಳನ್ನು ಇಂದು ನಾವು ಅಳವಡಿಸಿ ಮಾನವೀಯತೆಯನ್ನು ಕಾಣಲು ಸಾಧ್ಯವಾಗುತ್ತದೆ. ನಿರೀಕ್ಷೆ ಪದ್ಯದಲ್ಲಿ ಕವಿ ಕಂಡುಬರುತ್ತಿರುವ ತಾರತಮ್ಯ ಹೋಗಲಾಡಿಸಲು ಸಮಾನತೆಯ ದಿನಗಳು ಪರಿಪರಿಯಾಗಿ ಹಂಬಲಿಸಿದ್ದಾರೆ. ಪ್ರೀತಿಯ ಗುಣಿ ತೆಗೆದು ಪ್ರೇಮದ ಪಾತಿಯ ಮಾಡಿ ನೀತಿಯ ಬೀಜವ ಬಿತ್ತಿ ವಾತ್ಸಲ್ಯದ ಫಲವ ಪಡೆವ ದಿನಗಳೆಂದು ಬರುವವೋ. 1. ಹರಿವ ನೀರು ಇರುವ ನೆಲ ಸುಳಿವ ಗಾಳಿ ಉಣ್ಣುವನ್ನ ತೊಡುವ ಬಟ್ಟೆ ಸುಡುವ ಬೆಂಕಿ ಎಲ್ಲರಿಗೂ ಒಂದೇ ಎಂಬ ದಿನಗಳೆಂದು ಬರುವವೋ. 2. ದ್ವೇಷಾಸೂಯೆಗಳ ಬಂಡೆಯನ್ನು ತಾಳ್ಮೆಯ ಸಿಡಿಮದ್ದು ಹಾಕಿ ಸಿಡಿಸಿ ತೆಗೆದ ಸಹೋದರತೆಯ ಸಸಿಗಳನ್ನು ಕಾಣುವಂಥ ದಿನಗಳೆಂದು ಬರುವವೋ. 3. ಅಸಮಾನತೆಯ ಕಡಲಿನಲ್ಲಿ ಸಮಾನತೆಯ ದೋಣಿ ಬಿಟ್ಟು ತೇಲುತ ದಡ ಸೇರಿಕೊಂಡು ಸಾರ್ಥಕತೆಯ ಪಡೆಯುವ ದಿನಗಳೆಂದು ಬರುವವೋ. 4. ಜ್ಞಾನದ ಕಾರಂಜಿಯಲ್ಲಿ ಅಜ್ಞಾನದ ಕೊಳೆಯ ತೊಳೆದು ಜಾತಿಯ ವಿಷ ವೃಕ್ಷವನ್ನು ಬೇರು ಸಹಿತ ಕಿತ್ತು ತೆಗೆವ ದಿನಗಳೆಂದು ಬರುವವೋ. 5. ರಕ್ತ ಬೀಜಾಸುರರ ಸಂತೆಯಲ್ಲಿ ಗೊಡ್ಡು ಮೌಢ್ಯಗಳ ನಾಶ ಮಾಡಿ ಹಿಂಸೆಯ ರಕ್ತ ಅಳಿಸಿ ಅಹಿಂಸೆಯ ಕಂದನೆ ಮಾನವತೆಯ ಸಾರುವ ದಿನಗಳೆಂದು ಬರುವವೋ. 6. ಕೃತಿಕಾರರ ಪರಿಚಯ. ಕೋಲಾರದವರಾದ ಡಿ. ಎಸ್. ವೀರಯ್ಯ ಇವರು 1950 ಜನವರಿ 2 ರಂದು ಜನಿಸಿದರು. ಸಾಮಾಜಿಕ ಕಾರ್ಯಕರ್ತರಾಗಿ, ವಕೀಲರಾಗಿ, ಬರಹಗಾರರಾಗಿ, ಪತ್ರಕರ್ತರಾಗಿ, ರಾಜಕಾರಣಿಯಾಗಿ ಪ್ರಸಿದ್ಧರು. ಗೆರೆಗಳು, ಬೇರುಗಳು, ಕೂಡಲುಸ್ವಾಮಿ, ದಲಿತ ಚಿಂತನೆ ಮುಂತಾದ ಕೃತಿಗಳ ರಚಿಸಿದ್ದಾರೆ. ಇವರಿಗೆ ಸಮಾಜರತ್ನ, ಬುದ್ಧರತ್ನ, ಬೆಂಗಳೂರು ರತ್ನ, ಸರ್. ಎಂ. ವಿಶ್ವೇಶ್ವರಯ್ಯ ಪ್ರಶಸ್ತಿಗಳು ದೊರಕಿವೆ. ನಿರೀಕ್ಷೆ ಕವನವನ್ನು ಶ್ರೀ ಯು. ಬೇರುಗಳು ಎಂಬ ಕವನ ಸಂಕಲನದಿಂದ ಆರಿಸಲಾಗಿದೆ.